ನೋಡಿ, ಯಾರೆಲ್ಲ ಕಪಲ್ಸ್ ಇದ್ದೀರಾ, ಲವ್ ಮಾಡಿರೋರು ಇದ್ದೀರಾ, ಲವ್ ಮಾಡ್ತಾ ಇರೋರು ಇದ್ದೀರಾ, ಮುಂದಕ್ಕೆ ಮಾಡೋರು, ಸೊ ಹುಡುಗ ಹುಡುಗಿ ನೀವು ಫಿಸಿಕಲಿ ಮೂವ್ ಆಗಿದ್ದೀರಾ ಅಂತಂದರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ನಿಮ್ಮ ಬೆಸ್ಟ್ ಫ್ರೆಂಡ್ಸ್ ಹತ್ರ ಆಗಲಿ, ನನ್ನ ಪ್ರಾಣಕ್ಕೆ ಪ್ರಾಣ ಇವನು, ನನ್ನ ಮಿತ್ರ, ಚಡ್ಡಿ ದೋಸ್ತ್ ಅಂತ ಯಾವುದೇ ಕಾರಣಕ್ಕೂ ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. This is humble request. So ಅದೇ ನಿಮಗೆ ದೊಡ್ಡ ಮುಡುಪಾಗುತ್ತೆ. ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಯಾಕೆ ಅಂತಂದರೆ ನೀವು ಫಿಸಿಕಲಿ ಮೂವ್ ಆಗಿರೋದು ನಿಮಗೆ ಮಾತ್ರ ಬಿಟ್ಟರೆ ಇನ್ಯಾರಿಗೂ ಗೊತ್ತಾಗಬಾರ್ದು. ಫಿಸಿಕಲಿ ಮೂವ್ ಆಗ್ತಿದ್ದೀವಿ, ಮೂವ್ ಆಗಿಬಿಟ್ಟಿದ್ದೀವಿ ಅಂದ್ಬಿಟ್ಟು ಕೆಲವ್ರು ಹುಡುಗರು ಇರ್ತಾರೆ. ಸೊ ನಾವೇನೋ ದೊಡ್ಡ ಗಣಾಂತರ ಕೆಲಸ ಮಾಡಿದ್ದೀವಿ ಅಂದ್ಬಿಟ್ಟು ನಾನು ಹುಡುಗಿ ಜೊತೆ ಮಲಗಿದ್ದೀನಿ, ಎದ್ದಿದ್ದೀನಿ ಅಂತ ಹೇಳ್ಕೊಳೋದಕ್ಕೋಸ್ಕರ ಹುಡುಗ್ರ ಹತ್ರ ಶೇರ್ ಮಾಡ್ತಾರೆ. ಬಟ್ ಅವ್ರಿಗೆ ಗೊತ್ತಿರೋದು ಅಲ್ಲೇ ಅವ್ನ ಮುಳುವು, ಅಲ್ಲೇ ಅವ್ನಿಗೆ ಕೊನೆಯ ಕ್ಷಣ ಅಂತ. ಹಿಂಗಾಗ್ಬಿಟ್ಟೆ ಎಷ್ಟೋ ಬ್ರೇಕಪ್ಸ್ ಆಗಿ. ಯಾಕಂದರೆ ಒಂದಲ್ಲ ಒಂದು ದಿವಸ ಅದೇ ನೀವು ಹೇಳ್ಕೊ ಹೇಳಿರ್ತೀರಲ್ಲ ಫ್ರೆಂಡ್ಸ್ ಹತ್ರ, ಅವರೇ ನಿಮಗೆ ಕೊನೆಗೆ ಶತ್ರುಗಳಾಗೋದು, ಅವರೇ ನಿಮಗೆ ಹಿಂದ್ಗಡೆಯಿಂದ ಸರಿಯಾಗಿ ಆಫ್ ಇಡೋದು. ಸೊ ನಿಮ್ಮ ಲಿಮಿಟ್ಸಲ್ಲಿ ನೀವಿರಿ. ಹೌದು, ಫಿಸಿಕಲಿ ಮೂವ್ ಆಗಿದ್ದೀರಾ, ಅದು ನಿಮ್ಮ ಒಂದು ಪ್ರೈವೇಟ್, I mean ನಿಮ್ಮ ಒಂದು ಖಾಸಗಿ ವಿಚಾರ. ಸೊ ಅದನ್ನು ಯಾರೇ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಶೇರ್ ಮಾಡ್ಕೊಂಡಿದ್ದೀರಾ ಅಂತಂದರೆ ನಿಮ್ಮಷ್ಟು ಮುಟ್ಟಾಳರು ಇನ್ನೊಬ್ಬರು ಇಲ್ಲ ಅಂತ ಹೇಳ್ತೀನಿ. ಸೊ ಸಿಗುವ ನೆಕ್ಸ್ಟ್ ಬಾಯ್.